ಆಹಾರ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ದೊಡ್ಡದೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. Kabab ಗೆ ಬಳಸುವಂತ ಕಲರ್ ಏನಿದೆ, ಆ ಕಲರ್ ಅನ್ನ ನಿಷೇಧ ಮಾಡಲಾಗಿದೆ. ಇನ್ ಮುಂದೆ ಆ ಕಲರ್ನ ಬಳಸೋ ಹಾಗಿಲ್ಲ. ಕಾಟನ್ ಕ್ಯಾಂಡಿ ಆಯ್ತು, ಗೋಬಿ ಆಯ್ತು, ಈಗ Kabab ಸರದಿ. ಇನ್ ಮುಂದೆ Kabab ಗೆ ಕಲರ್ ಬಳಕೆ ಮಾಡುವಂತಿಲ್ಲ. ಚಿಕನ್ಗೆ ಅಥವಾ ಫಿಶ್ಗೆ ಅಥವಾ ವೆಜ್ Kabab ಗೆ ಏನು ಕಲರ್ ಬಳಕೆ ಮಾಡ್ತಾ ಇದ್ರು, ಬಣ್ಣಗಳನ್ನ, ರಾಸಾಯನಿಕಗಳನ್ನ ಬಳಕೆ ಮಾಡ್ತಾ ಇದ್ರು, ಅದನ್ನ ಬಳಕೆ ಮಾಡೋ ಹಾಗಿಲ್ಲ. ಅದನ್ನ ಸರ್ಕಾರ ನಿಷೇಧ ಮಾಡಿದೆ. ಈ ಕಲರ್ನಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗೋ ಹಿನ್ನೆಲೆಯಲ್ಲಿ ಇದನ್ನ ನಿಷೇಧ ಮಾಡಿದೆ. ಇದೀಗ Kabab ಗೂ ತಟ್ಟಿದೆ ಕಲರ್ ಎಫೆಕ್ಟ್. ರಾಜ್ಯಾದ್ಯಂತ Kabab ಗೆ ಕಲರ್ ಬಳಕೆ ಮಾಡುವಂತಿಲ್ಲ. ರಾಜ್ಯದ 36 ಕಡೆಗಳಲ್ಲಿ Kabab ಗಳ ಮಾದರಿಯನ್ನ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ನೀಡಲಾಗಿತ್ತು. ಎಲ್ಲ ಕಡೆ ಯೆಲ್ಲೋ ಹಾಗೂ ಕಾರ್ಮೋಸಿನ್ ಅನ್ನುವಂಥ ರಾಸಾಯನಿಕಗಳ ಮಾದರಿ ಕಂಡು ಬಂದ ಹಿನ್ನೆಲೆಯಲ್ಲಿ ಈ ಕಲರ್ಗಳನ್ನ ಬ್ಯಾನ್ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಆಹಾರೋದ್ಯಮದಲ್ಲಿ ಒಂದು ದೊಡ್ಡ ಕ್ರಾಂತಿಯೇ ಆಗ್ಬೇಕಾಗಿದೆ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ರಾಸಾಯನಿಕಗಳ ಬಳಕೆ ಆಗ್ತಾ ಇದೆ. ಇದು ಜನರ ಮೇಲೆ ಸಿಕ್ಕಾಪಟ್ಟೆ ದುಷ್ಪರಿಣಾಮ ಬೀರ್ತಾ ಇದೆ. ಇತ್ತೀಚೆಗೆ ರಾಜ್ಯ ಸರ್ಕಾರ ಈ ಬಗ್ಗೆ ಎಚ್ಚೆತ್ಕೊಳ್ತಾ ಇರೋದು ನಿಜಕ್ಕೂ ಒಳ್ಳೆಯ ಪ್ರಶಂಸನೀಯ ವಿಚಾರ ಅಂತಾನೆ ಹೇಳ್ಬೇಕು. ಈ ಹಿಂದೆ ಕಾಟನ್ ಕ್ಯಾಂಡಿ ವಿಚಾರದಲ್ಲಿ ಇದೇ ರೀತಿ ನಿಷೇಧ ಆಯ್ತು. ಗೋಬಿ ವಿಚಾರದಲ್ಲೂ ಕೂಡ ರಾಸಾಯನಿಕಗಳನ್ನ, ಬಣ್ಣಗಳನ್ನ ಬಳಕೆ ಮಾಡೋ ಹಾಗಿಲ್ಲ, ಆರ್ಟಿಫಿಷಿಯಲ್ Colours ಬಳಕೆ ಮಾಡೋ ಹಾಗಿಲ್ಲ ಅಂತ ಆಯ್ತು. ಈಗ Kabab ಗೆ ಸಂಬಂಧಪಟ್ಟ ಹಾಗೆ ಈ ರೀತಿಯ ಆ ರಾಸಾಯನಿಕಗಳನ್ನ ಬಳಸೋ ಹಾಗಿಲ್ಲ, ಬಣ್ಣಗಳನ್ನ ಬಳಸೋ ಹಾಗಿಲ್ಲ ಅಂತ ಸರ್ಕಾರ ಜನರ ಕಾಳಜಿಯ ಮೇರೆಗೆ, ಜನರ ಆರೋಗ್ಯದ ಕಾಳಜಿಯ ಮೇರೆಗೆ ಆದೇಶವನ್ನ ಹೊರಡಿಸಿದೆ.
Kabab ಗೆ ಬಳಸುವ ಕೃತಕ ಐಟಮ್ ಬಳಸಬಾರ್ದು ಅಂತ ಹೇಳಿ ಕಾಟನ್ ಕ್ಯಾಂಡಿ ಮತ್ತು ಅಂದರೆ ಒಂದು ರೆಡ್ ಕಲರ್ ನೀವು ಗೊತ್ತಿರ್ಬೋದು, ಸಾಧಾರಣವಾಗಿ Kabab ತಿಂದಾಗ ಕೈಯಲ್ಲೊಂದು ರೆಡ್ ಕಲರ್ ಬರೋದು, ಆ ಥರ ಬರಬಾರದು. ಯಾಕಂದರೆ ಅದು ಪ್ಯೂರ್ ಕಲರ್, ಅದು ಕೃತಕ ಕಲರ್. ಸಾಧಾರಣವಾಗಿ ಮೆಣಸು ಮತ್ತೊಂದು ಯಾವುದೇ ಬಳಸಿದರೂ ಕೂಡ ಅದು ಉಳಿಯಲ್ಲ ಕೈಯಲ್ಲಿ ತುಂಬ ಹೊತ್ತು. ಆದರೆ ಯಾವಾಗ ವಿಪರೀತವಾಗಿ ಅದು ಕೃತಕ ಕಲರ್, ಅದು ಮಾರಕ. ಈಗಾಗಲೇ ಕ್ಯಾಂಡಿಗೆ ಬಳಸ್ತಾ ಇದ್ರು, ಇತರ ಐಟಮ್ಗಳಿಗೆ ಏನೋ ಬಳಸ್ತಾ ಇದ್ರು, ಆ ಕಲರನ್ನು ಬ್ಯಾನ್ ಮಾಡಬೇಕು. ಕಾಟನ್ ಕ್ಯಾಂಡಿ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಬಾಂಬೆ ಕ್ಯಾಂಡಿ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ.
ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.